ಸಖತ್ ಬಂದು ಒಂದು ಸೇವ್ ಪುರಿ, ಒಂದು ಪಾನಿಪುರಿ ತೊಗೊಂಡಿರಿ ಅಷ್ಟು.
ನಂಗೆ ಚಟ್ನಿ.
ಹೋಟೆಲ್ ಚಂದ್ರಗತಿಯನ್ನು ಫೀಲ್ ಮಾಡಿಕೊಟ್ರು. ಸೀದಾ ಫಿಲ್ಟರ್ ನೀರಿಗೆ ಬಂದ್ವಿ, ನೀರು ತೊಗೊಂಡು.
ಇದು ನೋಡ್ರಿ ಬ್ಯಾಳಿ ಸಾರು ಅಂದ್ರೆ ಮಟ್ಟ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಬರ್ರಿ, ಇವತ್ತಿನ ಲಾಗು ನಿನ್ನೆ ಸಂಜೆ ಕ್ಲಿಪ್ಪಿಂಗ್ ಇದು. ನಿನ್ನೆ ಸಂಜೆ ಆ ಟೈಮ್ನಾಗ ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೆ ನಾನು. ಅಲ್ಲಿಂದ ಇವತ್ತಿನ ಲಾಗ್ನ ಚಾಲು ಮಾಡತ್ತೀನಿ. ಬರೀ ಏನೆಲ್ಲ ಐತಿ ಇವತ್ತಿನ ಲಾಗ್ ಒಳಗೆ, ಏನೆಲ್ಲ ಸ್ಪೆಷಲ್ ಐತಿ ಎಲ್ಲ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ. ಹಂಗೆ ಸಂಜೆ ಸ್ನ್ಯಾಕ್ಸಿಗೆ ಏನಾದರೂ ಮಾಡು ಅಂತೇಳಿ ತನ್ನ ಮನೆ ಹಠ ಮಾಡತ್ತಿದ್ರು. ಹಾಗಾಗಿ ಗಿರ್ಮಿಟ್ ಆದರೂ ಮಾಡೋಣ ಅಂದ್ಕೊಂಡು ಎಲ್ಲ ಹೆಚ್ಕೊಳಕತ್ತಿದ್ರಿ. ಉಳ್ಳಾಗಡ್ಡಿ, ಮೆಣ್ಸಿನ್ಕಾಯಿ, ಟೊಮೆಟೊ ಹಣ್ಣು ಅದೆಲ್ಲ ಹೆಚ್ಕೊಳತ್ತಿದ್ದೆ. ಬರ್ರಿ, ಇವತ್ತಿನ ಲಾಗ್ನ ನೋಡ್ಕೊಂಬರೋಣ. ಗಿರ್ಮಿಟ್ ಮಾಡತ್ತೀನಿ. ಅದ್ರಾಗ ನಮ್ಮ ಸೈಡ್
ಅದು ಬಿಟ್ಟೇನು ಇಲ್ಲ.
ಅದ್ರಾಗ ನಮ್ಮ ಸೈಡ್ ಇದು ಭಾಳ ಫೇಮಸ್. ಏ, ನಾನು ನಿನ್ನ ಫೇವ್ರೇಟ್ ಮಾಡಾಕತ್ತೀನಲ್ಲ ಮತ್ತೆ.
ನೀನು
ಇಡ್ಲಿ, ಬೆಳಗ್ಗೆ ಇಡ್ಲಿ ಮಾಡಾಕ್ತೀನಿ ಅಲ್ಲ, ನಿಂಗೆ ಇಷ್ಟ ಅಂತೇಳಿ. ಭಾಳ ಅಂದ್ರೆ ಭಾಳ ತಿಂಗಳನ ಆತ್ರಿ ಮನೆಯೊಳಗೆ ಇಡ್ಲಿ ಮಾಡಿ ನಾನು. ಹಾಗಾಗಿ ಹೇಳ್ತೀನಿ
ಭಾಳ ತಿಂಗಳಾಗಿಲ್ಲ, 2 ತಿಂಗಳಾಗತ್ತೆ.
ಏ, ಮನ್ಯಾಗ ಇಡ್ಲಿ ಮಾಡಿ ಭಾಳ ದಿನ ಆತ್ ಲೇಕ್ ಅಂತ ನಾನು. ವಿಡಿಯೋ
ಮತ್ತೆ ನಾನು ಮಾಡಂತೀನಿ.
ಮತ್ತು ನಂಗೆ ಟೈಮ್ ಹಾಕಿದ್ದಲ್ಲ ಬೆಳಗ್ಗೆ ನೀ ಸ್ಕೂಲ್ಗೆ ಹೋಗೋ ಅಷ್ಟಕ್ಕೆ ಅದನ್ನ ಬಾಕ್ಸಿಗೆ ಕಟ್ಟೋಕ್ಕಾಗಲ್ಲ ಅಲ್ರಿ. ಹಂಗಾಗಿ ಸ್ಕೂಲ್ ಟೈಮ್ನಾಗ ಮಾಡಲಿಲ್ಲ ನಾನು. ಈಗೇನು ರಜೆ ಎಲ್ಲ ಮಾಡಿದ್ರೆ ಆಯ್ತು. ತರಕಾರಿ ಇಲ್ರಿ, ಇಲ್ಲಿ ನೋಡ್ತಿರ್ಬೋದು, ಎಲ್ಲ ಖಾಲಿ ಖಾಲಿ ಐತಿ, ಏನೇ ಇಲ್ಲ ತರಕಾರಿ. ಹೋಗಿ ತರಕಾರಿ ತರಬೇಕು ಇವತ್ತು. ನಾನು ಹೋಗ್ತೀನಿ ರೀ, ಇದನ್ನ ತಿಂದು ಹೋಗ್ತೀನಿ. ಈಗೇನಾದರೂ ಈಗ ಹಿಂಗೆ ಹೋದ್ಮೇಲೆ ಅಲ್ಲಿ ತಿಂತಾರೆ ರೀ ಅವರು. ಚಲೋ ಅಲ್ಲ ಹೊರಗಿನ ತಿನ್ನೋದು, ಹಾಗಾಗಿ ಬೈತಾರೆ ಅವರು, ಮನ್ಯಾಗ ಏನಾದ್ರು ಮಾಡ್ಬಿಡಂಗ ಹಸಿವಿದ್ದಾಗ ಅವ್ರಿಗೆ ಅಂತೇಳಿ. ಹಾಗಾಗಿ ತಿಂದ್ಕೊಂಡು ಕರ್ಕೊಂಡು ಹೋಗ್ತೀನಿ ಅಂದ್ರೆ ಅವ್ರು ಏನು ಬಿಡಲ್ಲ ಅಲ್ಲಿ. ಅಲ್ಲ, ಹೆಂಗೆ ನಮ್ದು ಐಡಿಯಾ? ಆದ್ರೆ ಅವರು ಹೊರಗೆ ಕೊಡ್ಸ ಅನ್ನೋದು ಬಿಡ್ರಿ, ನಾವು ಹೊರಗೆ ತಿಂತೀವಿ ಅನ್ನೋದಿಲ್ಲ. ಮನ್ಯಾಗ ಮಾಡಬೇಡಮ್ಮ ಹೊರಗೆ ಹೋಗೋಣ ಅನ್ನಲ್ಲ. ಯಾವಾಗಾದ್ರೂ ಅನಿವಾರ್ಯ ಇದ್ದಾಗ ತಿಂತಿರ್ತೀವಿ ಅಷ್ಟೆ.
ಅಲ್ಲಿ ಅದೆಲ್ಲ ಕೆಮಿಕಲ್ ಹಾಕಿರ್ತಾವಲ್ಲ.
ಕೆಮಿಕಲ್.
ಅದು ಗಾಡಿ ಅಡ್ಡಾಡ ದೂರ ಎಲ್ಲ ಕುಂತಿರ್ತೈತಿ ಅದು.
ಮತ್ತು ಏನಾರು ಫ್ರೈಡ್ ಐಟಮ್ ತೊಗೋತೀವಲ್ಲ, ಅವ್ರು ಎಣ್ಣೆ ಚೇಂಜ್ ಮಾಡ್ರೆ ಅಲ್ಲ.
ಹಾಂ, ಚೇಂಜ್ ಮಾಡಿರಲ್ಲ. ಹಿಂದಿನ ದಿವ್ಸ ಮಾಡಿರ್ತಾರಲ್ಲ, ಇನ್ನೊಂದು ಅವತ್ತ ಅದನ್ನ ಮಾಡ್ಬಿಡ್ತಾರೆ ಬೇರೆ ದಿವ್ಸ.
ಅದ ಎಣ್ಣೆಗೆ ಮತ್ತೆ ಅದನ್ನ ಕರ್ದು ಬಿಡ್ತಾರೆ ಅವರು.
ಹ್ಞೂ.
ಹಾಗಾಗಿ ಅಲ್ಲ.
ಹ್ಞೂ.
ನೋಡ್ರಿ, ಎಲ್ಲ ಗೊತ್ತೈತೆ ಅವ್ರಿಗೆ, ಯಾಕೆ ತಿನ್ಬಾರ್ದು ಅಂತಲೂ ಗೊತ್ತೈತಿ. ಏ ಬಿಡ, ಹೊಡಿಬೇಡ.
ಮೊನ್ನೆ ಮೊನ್ನೆ ನೋಡಕ್ ಕುಂತಿರಲ್ಲ ಅವತ್ತು.
ಈಗ ನೋಡ್ರಿ, ರೆಡಿ ಆಯಿತು ಹುಳಿ ಗಿರ್ಮಿಟ್ಟಿ ಮಾಡಿದೆ. ಆದರೆ ಇದಕ್ಕೆ ಹೇಳಿದ್ನಲ್ಲ ಏನೂ ತರಕಾರಿ ಇಲ್ಲ ಅಂತೇಳಿ, ಕರಿಬೇವು ಆಯಿತು, ಕೊತ್ತಂಬರಿ ಆಯಿತು, ಏನೂ ಇಲ್ಲ ಇದಕ್ಕೆ ಹಸಿರು ಕಾಣಾಕ. ನಾನು ತಿನ್ನಕತ್ತೀನಿ. ಇದು ಹುಳಿ ಮಾಡಿದ್ದು ಬೊಗಣಿ ಇದೆ ರೀ, ಡಬರಿ ಇದ, ಹಂಗಾಗಿ ಇದಕ್ಕೆ ಕಲಸಿದೆ. ಕಂತ ತಂಬ ಪ್ಲೇಟ್ ನೀವು ಒಂದು ಇದು ಮನೋಗ.
ಚುಚುಲು ತವನ ವಾಸನೆ ಐತೆ.
ಹೌದಾ?
ಹ್ಮ್.
ಈಗ ನಾವು ಸರಿ, ಏ ತಂಬ ನೀವು ಒಂದು ಪ್ಲೇಟ್ ತಂಬ. ಇಬ್ರು ಇದ್ರ ತಿಂತೀರಾ?
ಹ್ಮ್.
ಅಲ್ಲೇ ಬೇರೆ ತಂಬ ಒಂದು ಇಲ್ಲೇ ಐತ್ ಬಿಡಿ, ನಿಂಗೆ ಹಾಕೊಡ್ತೀನಿ. ಮೇಲೆ ಇದಕ್ಕೆ ಉಳ್ಳಾಗಡ್ಡಿ ಉದುರ್ಸಂದ್ರೆ ಅಂದ್ರೆ ಚಲೋ ಆಕವು ತಿನ್ನಾಕ.
ಇಲ್ಲ ನಂದು.
ಏ ಯಾಕೆ ಹಚ್ಚದ ಅರ್ಸ ಮಾಡಾಕತ್ತಿ? ಹೋ, ನೀ ಬೇರೆ ಪ್ಲೇಟ್ ತಂಬ ನೀನು ಹೋಗಂದ ತಂಬ ಹಾಕೊಡ್ತೀನಿ.
ಹ್ಮ್.
ಇತ್ತು ಇಲ್ಲೈತ್ ಬಾ. ಸ್ನೇಹಿತರೆ ನೋಡ್ರಿ, ಇದು ನಡು ರಾತ್ರಿ 2:15 2:20 ಆಗೈತೆ ಟೈಮ್. ಮಲ್ಕೊಂಡಿದ್ವಿ. ಹೇಳಿದ್ನಲ್ಲ ಅಕ್ಕಿ ನೆನ್ಸಿಟ್ಟಿದ್ದು ಇಡ್ಲಿಗೆ ಅಂತೇಳಿ, ನೆನ್ಸಿಟ್ಟಿದ್ನ ರಾತ್ರಿ ರುಬ್ಬಿಟ್ಟು ಮಲ್ಕೊಂಡೀನಿ ರೀ. ಅದು ಬೇಸಿಗೆ ಕಾಲ ಅಲ್ರಿ, ಈ ಪರಿ ಉಕ್ಕಿ ಅದು ಪ್ಲೇಟ್ ಬಿದ್ದುಬಿಟ್ಟೈತಿ ಕೆಳಗೆ. ಯಜಮಾನ್ರಿಗೆ ಇದೇನು ಬೆಕ್ಕು ಬಂದೈತೆ ಏನಂತ ನೋಡೋಕೆ ಎದ್ದಾರ. ಅಲ್ಲಿ ಬೆಕ್ಕು ಇಲ್ಲ ಏನಿಲ್ಲ, ಇದು ಉಕ್ಕಿ ನಾವು ಹಿಟ್ಟೆಲ್ಲ ಉಬ್ಬಿ ಬಂದು ಅದು ಪ್ಲೇಟ್ ಕೆಳಗೆ ಬಿದ್ದೈತಿ. ಹಾಗಾಗಿ ಎಚ್ಚರಾಗಿ ಹೋಗಿ ನೋಡಿದರು. ಆವಾಗ ಬಂದು ನನಗೆ ಎಬ್ಬಿಸಿದ್ರು, ಎದ್ದೇಳೋದು ಚೆಲ್ಲೈತೆ ನೋಡೆಲ್ಲ ಅಂತೇಳಿ. ಮತ್ತು ಅಷ್ಟೊತ್ತಿನಾಗ ಎದ್ದು ಬಂದು ಅದನ್ನ ನೋಡಿದ್ರೆ ಆ ಪರಿ ಚೆಲ್ಲೈತೆ ನೋಡ್ರಿ ಉಕ್ಕಿ ಬಂದು. ಇನ್ನೂ 2:20ಕ್ಕೆ ಬೆಳಗ್ಗೆನತ್ಲೆ ಎಷ್ಟು ಚೆಲ್ಬೋದು ಇದು ಅಂತೇಳಿ. ಮತ್ತು ಇನ್ನೊಂದು ಸ್ಟೀಲಿನ ಡಬ್ರಿ ತೊಗೊಂಡು ಅದಕ್ಕೆ ಸ್ವಲ್ಪ ಹಾಕಿ ಅದನ್ನ ಮುಚ್ಚಿಟ್ಟೆ. ಮತ್ತು ಅದನ್ನ ಸ್ವಲ್ಪ ಲೈಟಾಗಿ ಮೇಲೆಲ್ಲ ಕ್ಲೀನ್ ಮಾಡಿಕೊಂಡು ಮಲ್ಕೊಂಡು ನೋಡಿರಿ, ಈ ಪರಿ ಹುಳಿ ಬಂದೈತಿ. ಬ್ಯಾಸ್ಗೆ ಅಲ್ರಿ, ಬೇಗ ಹುಳಿ ಬರ್ತೈತಿ ಹಿಟ್ಟಿದು. ಇನ್ನು ಚಳಿಗಾಲ ಸ್ವಲ್ಪ ಕಡಿಮೆ ಲೇಟ್ ಆಗುತ್ತೆ, ಆದ್ರೆ ಬೇಸಿಗೆ ಕಾಲ್ದಾಗ ಬೇಗ ಬರುತ್ತೆ. ಅದ್ರಾಗ ನಾನು ಸ್ವಲ್ಪ ಬೆಚ್ಚಗಿರೋ ಜಾಗದಾಗ ಇಟ್ಬಿಟ್ಟೀನಿ ಸ್ಟವ್ ಮೇಲೆ, ಅದು ಹೆವಿ ಅಂದ್ರೆ ಹೆವಿ ಹುಳಿ ಬಂದೈತಿ. ನಾಳೆ ಇಡ್ಲಿ ಹೆಂಗೆ ಹಾಕೊಂಡು ನೋಡಬೇಕು. ಈ ಪರಿ ಹುಳಿ ಬಂದು ಇನ್ನು ಅರ್ಧ ರಾತ್ರಿಗೆ ಈ ಪರಿ ಉಕ್ಕೈತಿ, ಬೆಳಿಗ್ಗೆ ಇನ್ನು ಎಷ್ಟಾಗಿರ್ತೈತಿ ಅನ್ನ ನೋಡ್ತಿರ್ಬೋದು ನೀವು. 2:25 30 ಆಯಿತು. ನಾ ಅದೆಷ್ಟನ್ನು ಮಾಡಿ ಮಲ್ಕೊಳತ್ಲಿಗೆ ಹಿಂಗೆ ಹೆಣ್ಮಕ್ಳದ್ದು ಯಾವ ಟೈಮ್ನಾಗ ಕೆಲ್ಸ ಬರುತ್ತೋ ಆ ಟೈಮ್ನಾಗ ಎದ್ದು ಬಿಡೋದು ನಾವು. ಸ್ನೇಹಿತರೆ ಬರ್ರಿ, ಈಗ ಬೆಳಗ್ಗೆಯಿಂದ ಲಾಗ್ ಚಾಲು ಮಾಡ್ಕೊಳತ್ತೀನಿ. ನಾ ತೋರಿಸಿದ್ನೆಲ್ಲ ನಿಮ್ಗೆ, ರಾತ್ರಿ ಹಿಟ್ಟೆಲ್ಲ ಉಕ್ಕಿ ಚೆಲ್ಲಿಬಿಟ್ಟಿತ್ತು. ಮತ್ತು ಅವಾಗ ಎದ್ದು ಇದನ್ನು ಎರಡರಾಗ ಹಾಕಿಟ್ಟೆ. ಈಗ ನಾವು ಈ ಕಡೆಗೆ ನೀರು, ಇಡ್ಲಿ ಪಾತ್ರೆ ನೀರು ಹಾಕಿಟ್ಟೀನಿ, ಕುದೀಲಿದೆ. ಅದು ನೀರು ಕುದಿ ಬಿಡೋಷ್ಟೊತ್ತಿಗೆ ನಾವಿಲ್ಲಿ ಇಡ್ಲಿಗೆ ಹಿಟ್ಟು ಹಾಕ್ಬಿಡೋಣ. ಏನು ಮಸ್ತಾಗಿ ಹುಳಿ ಬಂದೈತೆ ಗೊತ್ತು ರೀ ಇದು, ಯಪ್ಪೋ ಅಲ್ಲೇನಾ ಅಂತ ಆ ಪರಿ ಬಂದೈತೆ ನೋಡಿರಿ.
ಜಾಸ್ತಿ ಮಿಕ್ಸ್ ಮಾಡಬಾರ್ದು ಇದನ್ನು, ಎಲ್ಲ ರಾತ್ರಿನ ಹಾಕಿಟ್ಟೀನಿ. ಹಾಗಾಗಿ ಈಗ ಇದಕ್ಕೆ ಹಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹಚ್ಚೋಣ. ಇದ್ರಾಗ ನಂಬರ್ಸ ಗೊತ್ತಾಗಲ್ಲ, ಸಣ್ಣದು ಯಾವುದು ದೊಡ್ಡದು ಯಾವುದು ಅಂತ ಕನ್ಫ್ಯೂಸ್ ಆಗ್ಬಿಡ್ತೈತಿ. ಈಗ ನಾನು ಇಡ್ಲಿ ಹಾಕೊಳಕತ್ತೀನಿ ರೀ. ಭಾಳ ಭಾಳ ಹುಳಿ ಬಂದ್ಬಿಟ್ಟೈತಿ, ಇಷ್ಟು ಬರ್ಬಾರ್ದೈತಿ, ಬ್ಯಾಸ್ಗೆ ಅಲ್ರಿ, ಬಂದ್ಬಿಡ್ತೈತಿ ಹುಳಿ. ಆದರೆ ಏನು ಮಾಡೋಕ್ಕಾಗಲ್ಲ. ಅದು ಮಾಮೂಲಿ ಇಡೋ ಜಾಗದಾಗ ಇಟ್ಬಿಟ್ಟಿದ್ರಿ, ಅದು ಸ್ವಲ್ಪ ಮೀಡಿಯಮ್ ಜಾಗ ಇಡಬೇಕಿತ್ತು. ಅದು ಅಲ್ಲಿ ಸ್ವಲ್ಪ ಬೆಚ್ಚಗನೆ ಇರುತ್ತೆ, ಸ್ಟವ್ ಮೇಲೆ ಇಟ್ಟಿನಲ್ಲ, ಅದಕ್ಕೆ ಅದು ಹುಳಿ ಜಾಸ್ತಿ ಬಂದ್ಬಿಟ್ಟೈತಿ. ಈ ಚಳಿಗಾಲದಾಗ ಆದ್ರೆ ಒಂದು ಲೆಕ್ಕಕ್ಕೆ ಇರುತ್ತೆ ರೀ, ಯಾವಾಗಲೂ ಅಷ್ಟು ಹುಳಿ ಬಂದೇ ಬರುತ್ತೆ ನಮ್ಮ ಮಾಡಿದ್ದು ಇಡ್ಲಿ ಹಿಟ್ಟು. ಆದರೆ ಈ ಸಲ ಬ್ಯಾಸ್ಗೆ ಸ್ವಲ್ಪ ಇದು ಜಾಸ್ತಿ ಅಂತ ಅನ್ನಿಸ್ತು ನಂಗೆ ಯಾಕೋ, ಯಾಕಂದ್ರೆ ಅದು ಆಕಾರ ಆಗೈತೆ ನೋಡಿರಿ. ಈಗ ನೋಡಿರಿ, ಈ ಕಡೆಗೆ ಇಡ್ಲಿ ಬೇಯಕ್ಕಿಟ್ಟೀನಿ, ಈ ಕಡೆಗೆ ಸಾರು ಮಾಡಾಕತ್ತೀನಿ ರೀ ನಾನು. ಸಾರಿಗೆ ಬೇಳೆ ಕುದಿಸಿ, ಬೆಳಗ್ಗೆನ ಬೇಳೆ ಕುದಿಸಿಟ್ಟಿದ್ದೆ. ಈಗ ಇದಕ್ಕೆ ಉಪ್ಪು ಖಾರ ಹಾಕೀನಿ, ಅರಶಿನ ಅದೆಲ್ಲ ಹಾಕಿ ಇದಕ್ಕೆ ಈ ಕಡೆ ಕುದಿಯಕ್ಕಿಟ್ಟು ಈ ಕಡೆ ಇನ್ನೊಂದು ಸ್ಟವ್ ಮೇಲೆ ಒಗ್ಗರಣೆ ಕೊಡ್ತೀನಿ ರೀ. ಅಂದಾಗ ಸಾರು ರೆಡಿ ಆಗುತ್ತಾ, ಇಡ್ಲಿ ಆಗುತ್ತಾ. ಚಟ್ನಿ ಒಂದು ಮಾಡಬೇಕು. ನಮ್ಮದು ಸ್ಟಿಕ್ ಏನೋ ಆಗೈತೆ ರೀ, ಕುಂದಿರ್ತಾನೇ ಇಲ್ಲ, ಏನಾಗೈತೇನೋ. ಈ ಥರ ಕುಂದಿರ್ಬೇಕು, ಕುಂದಿರ್ತಾನೆ ಇಲ್ಲ, ಡಬ್ ಡಬ್ ಹಂಗೆ ಬೀಳಾಕತ್ತೈತಿ ನೋಡಿರಿ. ಇಡ್ಲಿ ಪರ್ಫೆಕ್ಟಾಗಿ ಬಂದವು. ಓ ಬಜ್ಜಿ ನಿಮ್ಗೆ ತೋರಿಸ್ತೀನಿ. ಹಾಂ, ಅಲ್ಲೇ ಇಡು ನೋಡಿರಿ, ಎಷ್ಟು ಫ್ಲಫಿಯಾಗಿ ಸಾಫ್ಟಾಗಿ ಬಂದವು ಅಂತೇಳಿ ನೋಡಿರಿ.
ಸೂಪರಾಗಿ ಬಂದವು. ಹುಳಿ ಜಾಸ್ತಿ ಆಗಿರೋದಕ್ಕೆ ಒಂಚೂರು ಇಡ್ಲಿ ಹುಳಿ ಹುಳಿ ಅನ್ನಿಸ್ತವು. ಅಷ್ಟೇ ಬಿಟ್ಟರೆ ಸಾಫ್ಟಾಗಿ ಭಾರಿ ಮಸ್ತ್ ಬಂದವು. ಈಗ 2 ಪ್ಲೇಟ್ ತೆಗ್ದು ನಾನು, ಇಲ್ಲಿ 2 ಪ್ಲೇಟ್ ಅದನ್ನು ತೆಗಿಬೇಕು. ಒಂದು 10 ಸೆಕೆಂಡ್ ಬಿಟ್ಟೀನಿ. ನೋಡ್ತಿರ್ಬೋದು ನೀವು, ಎಷ್ಟು ದಪ್ಪ ಉಬ್ಬಿ ಬಂದೈತೆ ನೋಡಿರಿ, ಸಾಫ್ಟಾಗಿ. ಈ ಕಡೆ ಸಾಂಬಾರು ರೆಡಿ ಐತಿ, ಮಸ್ತ್ ಮಸ್ತ್ ಐತಿ ಬೇಳೆ ಸಾರು. ಚಟ್ನಿ ಒಂದು ಮಾಡಬೇಕು, ಕೊಬ್ಬರಿ ಚಟ್ನಿ. ಯಜಮಾನ್ರಿಗೆ ಬರೀ ಸಾಂಬಾರು ಇದ್ದರೆ ಇಷ್ಟ ಆಗಲ್ಲ, ಚಟ್ನಿ ಬೇಕು. ನಮ್ಮ ತನಗೂ ಚಟ್ನಿ ಬೇಕು ರೀ. ನಮ್ಮ ಮನೆಗೆ ಒಬ್ಬನೇ ಸಾಂಬಾರು ಇದ್ದರೆ ಸಾಕು ಅಂದ್ರೆ. ಪೂರ್ತಿ ಗಟ್ಟಿನೂ ಮಾಡಿಲ್ಲ ರೀ, ಮೀಡಿಯಮ್ ಮಾಡೀನಿ. ಯಾಕಂದ್ರೆ ಚಟ್ನಿ ಒಳಗೆ ಮಿಕ್ಸ್ ಮಾಡ್ಕೊಂತಂದ್ರೆ ಭಾರಿ ಆಗತ್ತೆ ಅಂತೇಳಿ. ಈಗ ನೋಡ್ರಿ ಇಡ್ಲಿ ಅದು ಇನ್ನೊಂದು ಟ್ರಿಪ್ ಐತಿ, ಹಾಕಿಟ್ಟು ಬಂದೀನಿ. ಯಜಮಾನ್ರು ಬಂದರು, ಮಸ್ತಾಗ್ಯಾವ ಇಡ್ಲಿ ಮಾತ್ರ. ಯಜಮಾನ್ರ ಆಪರಿ ಹುಳಿ ಬಂದ್ಬಿಡೈತಿ, ಇವ್ರು ವ್ಯವಸ್ಥೆ ಇದ್ರೆ ಅದು ಏಟು ಚಲ್ತಿತ್ತೇನ.
ರಾತ್ರಿ ಪ್ಲೇಟ್ ದಪ್ಪನೆ ಬಿತ್ತದ ಅಲ್ಲ, ಬೆಕ್ಕರ ಕಿಟಕಿ ಹಾಕಿ ಹೆಂಗಂತ ಎದ್ದು ನಾನು ವಿಚಾರ ಮಾಡಿ ಮತ್ತೆ ಕ್ಯಾಮ್ರಾ ಚೆಕ್ ಮಾಡಿದೆ, ಹೊರಗಿಂದ ಯಾರು ಕೊಡ್ರಿಲ್ಲ ಅಂತ ಗೊತ್ತಾಗ್ತದೆ.
ಹಾಂ ಹಾಂ ಹಾಂ
ಏನಿರ್ಬೇಕು, ಎದ್ದು ಹೋಗಾವ ನನಗೇನೋ ನಿದ್ದೊಂದು ಆನಂದ ತೊಳದಿತ್ತು.
ಹಾಂ ಹಾಂ
ಎದ್ದು ನೋಡಿದೆ ಇದು ಪ್ಲೇಟ್, ಅದು ಉಬ್ಬಿ ಅದು ಇದಕ್ಕೆ ಹೊರಗೆ ತಾಗ್ಬಿದ ನಮ್ಮ ಪ್ಲೇಟ್ ಮೊದಲು.
ಹಾಂ. ಮತ್ತು ಇನ್ನೊಂದೊಬ್ರಿಗೆ ಹಾಕಿಟ್ಟು ಅದನ್ನೆಲ್ಲ ಸ್ವಚ್ಛ ಮಾಡಿ ಮಕ್ಕೊಂಡಿ ನಾನು. 2:10ಕ್ಕಲ್ಲ ನೀ ಎಬ್ಬಿಸಿದ್ದ, 2:30 ಮಕ್ಕೊಂಡಿ ನಾ ಹೊಳ್ಳಿ. ಈಗ ಯಜಮಾನ್ರು ಬಂದಾರಿ, 2 ಪ್ಲೇಟ್ ಇಡ್ಲಿ ವಡೆ ಹಾಕಾಕತ್ತಾರ.
ಎರಡು ಪ್ಲೇಟ್ ಇಡ್ಲಿ ವಡ
ವಡೆ ತೊಗೊಂಬಂದ್ರು. ವಡೆ ಒಮ್ಮೆ ಮನೆಗೆ ಮಾಡೇ ಇಲ್ಲ ನೋಡ್ರಿ ನಾನು, ಮಾಡಬೇಕು ಒಮ್ಮೆ ಆಗವಲ್ದು ಮಾಡಕ್ಕೆ.
ಈಜಿ ಅಲ್ಲ ಮಾಡ್ಬೇಕು. ನಮ್ಗೆ ಬರೀ ಕೆಮ್ಮು ಇರ್ತಾ ಅದು ಇರ್ತಾವ ಅನ್ಸ್ತದೆ ನಾವು.
ಇಲ್ಲ ನೋಡ್ರಿ ಕೂಸು ಒಂದು ಗಾಲಿ ಕೈ ಹಾಕೊಂಡು ಬಳ್ಳಿ ಹಾಕೊಂಡು ತಿನ್ನಾಕತೈತೆ.
ಸಾಂಬಾರು ತಂಬ,
ಸಾಂಬಾರು ತರ್ತೀನಿ.
ಈಗ ಸಾಂಬಾರು ಹಾಕ್ರಿ. ಏನೋ ಹೋಟೆಲ್ ತಿಂತಾರ ಫೀಲ್ ಮಾಡೋಕೆ ಮನ್ವಿತ. ಹೋಟೆಲ್ ಹೆಂಗೆ ನಿಂಗೆ ಇಷ್ಟ ಅಲ್ಲ? ನಿಂಗೆ ಹೋಟೆಲ್ನಾಗ ಈ ಥರ ಇಡ್ಲಿ ಸಾಂಬಾರು ಭಾಳ ಇಷ್ಟ ನಮ್ಮ ಮನ್ವಿತಾಗ. ಹಂಗಾಗಿ
ಸಾಕಾ ಸಾಕಾ?
ಸಾರನ್ನ ಮಾಡಿಟ್ಬಿಟ್ಟಲ್ಲ ಒಂದು ಗಾವನಾಗ ಒಂದು ಡಬ್ರಿ.
ಮತ್ತು ಉಳಿದು ಮಧ್ಯಾಹ್ನಕ್ಕೆ ಆಗುತ್ತಾ? ಹಾಕ್ಲ ಅದಕ್ಕೆ ಬೇಡ, ಇದು ಒಂದ ರೆಡಿ ಮಾಡ್ರಿ ಸಾಕು.
ಸಾಕು ಹಾಕು. ಇದರ ಚಟ್ನಿ ತೋರಿಸ್ ಬನ್ನಿ,
ಇದೊಂದು ಉಂಡ್ರಿ ಟೇಸ್ಟ್.
ಚಟ್ನಿ ತಂದು ಇಲ್ಲಿ ಹಿಂಗೆ.
ಹಾಂ,
ಹ್ಞೂ
ವಡದಂತ ವಡದಾಗ ಕೊಟ್ಟಿದ್ದು ಚಟ್ನಿ ರೀ. ವಾವ್,
ಹ್ಞೂ
ಸಖತ್.
ನಂಗೆ ಚಟ್ನಿ ಬೇಡಪ್ಪ, ನಂಗೆ
ಹಾಂ ಕೊಡ್ರಿ ನಮಗೆ.
ಸರಿ ಯಜಮಾನ್ರಿ, ಬಿಸಿ ಬಿಸಿ ಇಡ್ಲಿ ವಡ ಚಟ್ನಿ ಸಾಂಬಾರು.
Thank you. ಎಷ್ಟು ರೂಪಾಯಿ ಇದಕ್ಕೆ?
ಅದಕ್ಕೆ ಅದೊಂದು ವಡಕ್ಕೆ 20, ಅದಕ್ಕೆ ಕರೆಕ್ಟ್ ಕಂದ 50 ರೂಪಾಯಿ.
ಎರಡು ಇಡ್ಲಿ ಒಂದು ವಡ 35 ರೂಪಾಯಿ ಈಗ ಎಲ್ಲ ಕಡೆಯಲ್ಲಿ ಹೊರಗಡೆ ಫುಟ್ಪಾತ್ ಮೇಲೆ.
ಹಾಂ ಹಾಂ, ಹೋಟೆಲ್ನಾಗ ಜಾಸ್ತಿ ಐತಿ.
ಹೋಟೆಲ್ ಅಂದ್ರೆ 40 ರೂಪಾಯಿ. ಇವು ಇಡ್ಲಿ ಸಣ್ಣ ಅದಾವು, ಅದ್ರ ಒಂದು ಸ್ವಲ್ಪ ದೊಡ್ಡ ಇಡ್ಲಿ ಇರ್ತವೆ ಎರಡು ಒಂದು ವಡ ವಡ ಅಂತ
ಹಾಂ, ನಿನ್ನೆ ಇವ್ರಿಗೆ ತಿನ್ಸಿದ್ನಲ್ಲ ಇಡ್ಲಿ ತೊಗೊಂಡಿದ್ರು ಇಬ್ಬರು, ವಡ ತೊಗೊಳಲ್ಲ ನಾನು ಯಾವತ್ತು. ಇಡ್ಲಿ ಅಷ್ಟು ತೊಗೊಂಡ್ರೆ 30 ರೂಪಾಯಿ 2 ಇಡ್ಲಿ, ಬರೀ 2 ಇಡ್ಲಿಗೆ ಒಂದು ವಡ ಸೇರಿದ್ರೆ ಎಷ್ಟು?
50 ರೂಪಾಯಿ.
ಮತ್ತೆ ಅದಕ್ಕೆ ಅಂದೆ 30 ರೂಪಾಯಿ ಬರೀ 2 ಇಡ್ಲಿ ಚಟ್ನಿ ಸಾಂಬಾರಿಗೆ.
ಹೋಟೆಲ್ ಟೇಬಲ್ ಸರ್ವಿಸ್ ಇರೋ ಹೋಟೆಲಲ್ಲಿ 50 ರೂಪಾಯಿ ಪ್ಲೇಟ್ ಇಡ್ಲಿ ವಡ ಅದಾವು.
ಹ್ಞೂ, 35 ರೂಪಾಯಿದ.
ಫುಟ್ಪಾತ್ನಾಗ 35 ರೂಪಾಯಿ ಅದಾವು ಹೊರಗಡೆ.
ಹ್ಞೂ,
ಪಪ್ಪ, ನಿನ್ನೆ ಬಿಲ್ ಫುಲ್ 95 ರುಪೀಸ್ ಆಗುತ್ತೆ.
ಹೌದಕ್ಕಂದ ಕಡಿಮೆ ರೇಟ್ ಒಳಗೆ ಬಂದು ಬಂದ್ರಿ ನಿನ್ನೆ. ನಾನು ಐದ್ರೆ 200 ಮಾಡ್ತಿದ್ದೆ.
ಎರಡು ಸಿಂಗಲ್ ಇಡ್ಲಿ, ಆಮೇಲೆ ಒಂದು ಬೋಂಡಾ ಸರ್.
ಸಾಕು. ಜಾಸ್ತಿ ಕುಣಿಯತ್ತಿದ್ದ.
ಶೆಕಿ ಸಲುವಾಗಿ ಹೊರಗೆ ಹೋದ್ ಬಿಡಪ್ಪಾಜಿ. ಅದು ನೋಡಿದ್ರೆ ಅಲ್ಲಿ ಸೊಳ್ಳಿ ಗದ್ದಲ, ನಿದ್ದೆ ಬರಲಿಲ್ಲ, ನಿದ್ದೆ ಆಗಿಲ್ಲ ರಾತ್ರಿ. ಏ ತಿನ್ಸ್ರಿ ಮಗ್ಗ, ಈ ಮಗ್ಗ ತಿನ್ಸ್ರಿ, ಅದಕ್ಕೆ ತಿನ್ಸ್ರಿ, ಇದಕ್ಕೆ ತಿನ್ಸ್ರಿ ಹೇಳ್ತೈತಿ ಇದು.
ನಂಗೊಂದು.
ತಿನ್ಸಿಲ್ಲ ಒಂದು ತುತ್ತು ತಿನ್ಸಿಲ್ಲ ಅಂತ ಅಲ್ಲಿ ಅವಂಗ.
ಮತ್ತೆ ಕೇಳಿ ತಿಂದು ಅವಾಗ ಬಂದ ತಕ್ಷಣ ಕರೆದ್ರ ಆಟ ಆಡ ನೋಡಿದ್ರೆ ಆಟ ಆಡಕ್ಕೆ ಹೆಂಗೆ ಹೋದ್ರು ಬರ್ಲಿ ವಡ ತೊಗೊಂಬಂದಿ ಅಂದ್ರೆ ಅವನ ಕೈ ಹಿಡ್ಕೊಂತ ಒಂದು ವಡನ.
ನಾ ಗಾಡಿ ತಗೊಳಕ್.
ಸರಿ.
ಈಗ ನೋಡ್ರಿ ಸ್ನೇಹಿತರೆ, ನಾಷ್ಟ ಆಯ್ತು ರೀ. ಮಸ್ತಾಗಿ ಯಜಮಾನ್ರು ಹೋಟೆಲ್ ಆಯ್ತು ಎಂದರ್ಗತೆನ ಫೀಲ್ ಮಾಡಿಕೊಟ್ರು. ಇಡ್ಲಿ, ವಡಾ, ಚಟ್ನಿ, ಸಾಂಬಾರು ಹಾಕಿ ಕೂತ್ಕೊಂಡು ಎಲ್ಲರೂ ನಾಷ್ಟ ಮಾಡಿದ್ವಿ, ಹೊಟ್ಟೆ ತುಂಬಿತು. ಈಗ ಒಂದು ನಮ್ಮ ಅಂಗಡಿ ಚಹಾ ತೊಗೊಂಬಂದಿದ್ರು, ಆ ಚಹಾದಿಂದ ನಾವು ನಮ್ಮ ನಾಷ್ಟವನ್ನು ಮುಗಿಸ್ಬಿಡೋಣ. ಈಗ ಚಹಾ ಕುಡಿದು ಇವರಿಬ್ಬರಿಗೆ ಬ್ಯಾಡ ಅಂತಾರೆ, ಅವ್ರಿಗೆ ಅಭ್ಯಾಸ ಇಲ್ಲ, ಕುಡಿದ್ರೆ ಯಾವಾಗಾರ ಬೂಸ್ಟ್ ಕುಡಿತಾರ.
ಮಮ್ಮಿ, ನಂದು ಬೇಕು.
ಹ್ಞೂ ಸರಿ, ಒಂಚೂರು ಕೊಡ್ತೀನಿ ಅಣ್ಣ ನಡಿ.
ನಂದು ಬೇಕು.
ಇದು ನೋಡ್ರಿ ಬ್ಯಾಳಿ ಸಾರು ಅಂದ್ರೆ ಮೊಟ್ಟೆ ಕುದಿಸ ಮೊಟ್ಟೆ ತಿನ್ನತ್ತು ಮೊಟ್ಟೆ ಸಾರು.
ಬಿಸಿ.
ಹ್ಞೂ.
ಪಪ್ಪ, ನಂದ ಮೊಟ್ಟೆ.
ಬೆಳಿಗ್ಗೆ ಇಡ್ಲಿ ಸಾಂಬಾರು ಇನ್ನೂ ಇಷ್ಟು ಇಡ್ಲಿ ಉಳ್ದವ್ರಿ, ಸಾರಂತೂ ಭಾಳ ಇತ್ತು. ಹಾಗಾಗಿ ರೊಟ್ಟಿ ಇದು, ರೊಟ್ಟಿ ಸಾರು 2 ಮೊಟ್ಟೆ ಕುದಿ ಹಾಕಿದ್ವಿ ಇಬ್ರಿಗೂ ಒಂದೊಂದು. ರೇಷನ್ಕ್ಕೆ ಅನ್ನ, ಮಧ್ಯಾಹ್ನದ ರೊಟ್ಟಿ ಸಾರು ಅನ್ನ ಮೊಟ್ಟೆ, ಮಧ್ಯಾಹ್ನದ ಊಟ ಇವತ್ತು.
ರೊಟ್ಟಿ ಸಾರು ಅನ್ನ ಮೊಟ್ಟೆ, ರೊಟ್ಟಿ ಸಾರು ಅನ್ನ ಮೊಟ್ಟೆ ಇಡ್ಲಿ.
ಅನ್ನ ಮೊಟ್ಟೆ ಇಡ್ಲಿ. ಇಡ್ಲಿ ಐತೆ,
ರೊಟ್ಟಿ ಸಾರು ಅನ್ನ ಮೊಟ್ಟೆ ಈರುಳ್ಳಿ ಇಡ್ಲಿ.
ತಿನ್ನಿ ಬಡ ಬಡ. ಹಂಗೆ ಈಗ ಟೈಮ್ ಇವತ್ತು ಲೇಟ್ ಆತ್ರಿ ಸ್ವಲ್ಪ, ಅವು ಇವು ಶಾರ್ಟ್ಸ್ ಎಲ್ಲ ಮಾಡ್ಕೊಂಡು ಕೂತ್ಕೊಂಡು ಲೇಟ್ ಆತು. ಈಗ ಊಟ ಮಾಡಾಕತ್ತೈತಿ, 2:45 ಆಗೈತಿ. ಸ್ಟೇಡಿಯಮ್ಗೆ ಹೋಗೋಣ ಅಂತ ನಿಂತಾರೆ, ಭಾಳ ದಿನ ಆತು ಹೋಗಿಲ್ಲ ಅಂತೇಳಿ. ಸ್ವಲ್ಪ ಬೇಗನೆ ಆದ್ಮೇಲೆ ಹೋಗ್ಬೇಕು. ಕೆಲಸನೂ ಇನ್ನೂ ಮಾಡ್ಕೊಂಡೇ ಇಲ್ಲ, ಬಿಸಿಲು ಸಲುವಾಗಿ ಏನು ಮಾಡೇ ಇಲ್ಲ ರೀ ನಾನು, ಬಟ್ಟೆನೂ ಹೋಗಿಲ್ಲ ಏನು ಮಾಡಿ.
ರೀಲ್ಸ್ ಮಾಡ್ಕೊಂಡ್ರಿ ರೀಲ್ಸ್.
4-5 ಗಂಟೆ ಸುಮಾರು ಹೋಗ್ತೀರಿ ಹೋಗ್ಬೇಕು.
ಹ್ಞೂ.
ಮನು ಇಲ್ಲಿ ನೋಡ್ರಿ, ಮನು ಏನು ಕೆಲಸ ಮಾಡ್ಯಾನ ಅಂತ. ಒಂದು ಬುಕ್ಸ್ ಫಸ್ಟ್ ಸ್ಟ್ಯಾಂಡರ್ಡ್ ನೋಟ್ಸ್ ನೋಡು, ಎಷ್ಟು ಎಷ್ಟು ಅದಾವಲ್ಲ, 44, 45.
ಹ್ಞೂ. ಹ್ಞೂ.
ಇಷ್ಟು ಸೇರಿ 44.
ಎಷ್ಟು ಸೇರಿ 40.
44, 3700 ರೂಪಾಯಿನಲ್ಲ, 3600 ರೂಪಾಯಿ.
ಆಮೇಲೆ ರಫ್ ನೋಟ್ಬುಕ್ ತಗೊಳ್ತೀನಿ.
ಹಳೇ ಬ್ರೋ ಫಸ್ಟ್ ಸ್ಟ್ಯಾಂಡರ್ಡ್ ನೋಟ್ಸ್.
ಅಷ್ಟು ಅದು ಸೋಫಾ ತುಂಬ ಇದ್ದವು, ಅದಕ್ಕೆ ಇವತ್ತು ಅದು ಮಾಡಿಸಿದೆ.
ಹ್ಞೂ.
ತೆಗೆದ್ರೆ ಅವನು ಒಂದು ಚಿಲ್ಕ ಹಾಕ್ನಂತೆ.
ಹ್ಞೂ.
20 ನಿಮಿಷ
ಏನು ಮಾಡ್ದ ಅವ್ನು ಹಂಗೆ ತೆಗೆದು ಮನೆ ತುಂಬಿಸೋದನ ವರ್ಷ 40 40 ಬುಕ್ ಬರ್ತಾವ.
ಪಾಪ ಮೊಟ್ಟೆ.
20 ನಿಮಿಷ ಟೈಮ್ ಕೊಟ್ಟಿದ್ದೆ ಅವನ್ಗೆ ಮಾಡೋದ್ನಂತೆ.
ಹ್ಞೂ. ಹಿಂಗೆ ಕೊಟ್ಟು ಸಣ್ಣ ಅವಂಗ.
ಅವನು ತಂದು ತಂದು ಕೊಟ್ಟು ಬಂದ ಅವಂಗ.
ಸ್ವಲ್ಪ ಕೊಟ್ಟು ಬಣ್ಣ.
ಹ್ಞೂ.
ಅಲ್ಲ, ಕೆಲ್ಸಕ್ಕಿಂತ ಡಬಲ್ ಕೆಲಸ ಭಾಳ ಭಾಳ, ಅದಕ್ಕೆ ಹಂಗೇನು ಅನ್ಸಲ್ಲ ಅಲ್ಲ.
ಹ್ಞೂ.
ಸ್ನೇಹಿತರೆ, ಈಗ ನೋಡ್ರಿ ಟೈಮು 8 ಗಂಟೆ ಐತಿ ರಾತ್ರಿ. ಬರೀ ಈಗ ನಾನು ಅಂಗಡಿಗೆ ಹೊಂಟೀನಿ, ತನ್ನ ಮನನ್ ಕರ್ಕೊಂಡು ಹೋಗೋಣ ಅಂತ ಅಂದ್ರೆ. ಹಾಗಾಗಿ ಸುಮ್ಮನೆ ಒಳಗೆ ಕೂತು ಕೂತು ಬೇಜಾರಾಗತ್ತೆ ಅಂತೇಳಿ ನೀರು ಖಾಲಿ ಐತಿ, ಫಿಲ್ಟ್ರ್ ನೀರು ಕ್ಯಾನ್ ತೊಗೊಂಡು ಹೊಂಟೀವಿ. ಬರ್ರಿ ಅಪ್ಪಾಜಿ.
ಟೈಮ್ ಸುಸು ಮಾಡು. ಸ್ವಾಮಿ ಸೋಮ ಅಯ್ಯಪ್ಪ, ಸೋಮಂ ಸೋಮಂ ಅಯ್ಯಪ್ಪ. ತಿಂಡಿ ತಿಂಡಿ.
ನೋಡ್ರಿ ಪೂರ್ತಿ ಕತ್ಲ, ಲೈಟ ಇಲ್ಲ, ಒಂದು ಸೀಟ್ ಲೈಟ್. ನಡ್ಕೊಂತ ಬಂದ್ವಿ ಸರ್ಕಲ್. ಸ್ನೇಹಿತರೆ, ಈಗ ಅಂಗಡಿಗೆ ಬಂದು ರೀ. ಇನ್ನೇನು ಬಂದ್ ಮಾಡೋ ಟೈಮಿಗೆ ಬಂದಿದ್ದೀವಿ ನಾವು. 8:30 ಆಗಿತ್ತು ನಾವು ಹೋಗೋ ಅಷ್ಟೊತ್ತಿಗೆ. 8:30ಗೆ ಅಲ್ಲೇ ಅಷ್ಟು ಗಿರಾಕಿ ಇರೋದಿಲ್ಲ. ಬ್ಯಾಸ್ಗೆ ಎಲ್ಲ ಮಧ್ಯಾಹ್ನ ಅಷ್ಟಷ್ಟೇ ಇರುತ್ತೆ, ರಾತ್ರಿನೂ ಒಂದು ತಾಸು 2 ತಾಸು ಇರುತ್ತೆ ಅಷ್ಟೇ ರೀ. ಸಂಜೆ 6ರಿಂದ 7, 7:30 ಇರುತ್ತೆ ಅಷ್ಟೆ. ಹಾಗಾಗಿ ಬಂದ್ ಮಾಡೋಕೆ ಚಾಲು ಮಾಡಿದ್ರು, ಬಂದು ರೆಸ್ಟಾರ ಮಾಡಿದ್ರೆ ಆಗುತ್ತೆ ಅಂತೇಳಿ. ಈಗೀಗ ನಾನು ಭಾಳ ಭಯ ಆಗತ್ತೀನಿ ರೀ ಅವ್ರಿಗೆ. ಹಗಲು ಹೊತ್ತು ಸ್ವಲ್ಪ ಜಾಸ್ತಿ ಮಾಡು, ರಾತ್ರಿ ಸ್ವಲ್ಪ ಬೇಗ ಬರ್ರಿ ಮನೆಗೆ ಅಂತೇಳಿ. ಯಾಕಂದ್ರೆ ಅವರು ಹೆವಿ ಹೆವಿ ಅಂದ್ರೆ ಹೆವಿ ವರ್ಕ್ ಮಾಡ್ತಾರೆ. ಬೆಳಿಗ್ಗೆ 5:30, 5ರಿಂದ 5:30 ಅನ್ಕೋರಿ, ಅಷ್ಟೊತ್ತಿಗೆ ಹೋದವರು ರಾತ್ರಿ 10 ಗಂಟೆವರೆಗೂ ಕಂಟಿನ್ಯೂಸ್ ಆಗಿ ನಿಂತು ಕೆಲಸ ಮಾಡ್ತಾರೆ. ಜೊತೆಗೆ ಯಾರೊಬ್ಬರು ಹೆಲ್ಪರ್ ಇಲ್ಲ. ಹಾಗಾಗಿ ನೋಡಿದ್ರೆ ನನಗಂತೂ ಭಾಳ ಅಂದ್ರೆ ಭಾಳ ಕಷ್ಟ ಆಗ್ಬಿಡ್ತೈತಿ, ಅಷ್ಟು ಹಾರ್ಡ್ ವರ್ಕ್ ಮಾಡ್ತಾರೆ ಅವರು. ಅದ್ರ ತಕ್ಕಂಗೆ ಅದು ವ್ಯಾಪಾರ ಇಲ್ಲರಿ ಈಗ ಸದ್ಯಕ್ಕೆ. ಅದಕ್ಕೆ ನಾನು ಏನು ಹೇಳ್ತೀನಿ, ಅಷ್ಟು ಅಂದ್ರೆ ಲೆಕ್ಕದ ಪ್ರಕಾರ ಅಂದ್ರೆ ಇಬ್ಬರು ಮಾಡೋ ಕೆಲಸ ಅವ್ರು ಒಬ್ಬರೇ ಮಾಡಾಕತ್ತಾರೆ ಈಗ. ಅದ್ರ ತಕ್ಕಂಗೆ ಅದ್ರದ್ದು ಇನ್ಕಮ್ ಇತ್ತಂದ್ರೆ ಏನೂ ಅನ್ಸೋದಿಲ್ಲ. ಆದರೆ ಮನುಷ್ಯ ಭಾಳ ದಣಿವಾಗಿ ಸುಸ್ತಾಗಿ ಆಮೇಲೆ ಒಂದೋಗಿ ಇನ್ನೊಂದು ಮಾಡ್ಕೊಳ್ಳೋಕ್ಕಿಂತ ಸ್ವಲ್ಪ ಕೆಲಸನ ಸ್ವಲ್ಪ ಕಡಿಮೆ ಮಾಡ್ಕೊತಾ ಬರ್ರಿ ಅಂತ ನಾನು ಹೇಳೋದು. ಅವರು ಮಧ್ಯಾಹ್ನ ಟೈಮು ಗಿರಾಕಿ ಇರಲ್ಲ ರೀ. 12 ಗಂಟೆಗೆ ಬಂದ್ ಮಾಡ್ಕೊಂಡ್ರೆ ಬೇಕಾದಂಗೆ ರೆಸ್ಟ್ ಆಗುತ್ತೆ ಅವ್ರಿಗೆ. ಆದ್ರೆ ಮಾಡೋದಿಲ್ಲ. ಬಂದ್ ಮಾಡಿದ್ರೆ ಅಷ್ಟು ಗಿರಾಕಿ ಕಡಿಮೆ ಆಗುತ್ತೆ. ಚಾಲು ಇತ್ತಂದ್ರೆ, ರನ್ನಿಂಗ್ ಇತ್ತಂದ್ರೆ ಇದೇ ಇರ್ತೈತಿ ಗಿರಾಕಿ, ಹಂಗೆ ನಿಲ್ಲೋದು ಅಂತ ಅವ್ರು ಅಂತಾರೆ. ಅವ್ರದ್ದು ಯೋಚನೆ ಅವ್ರಿಗೆ, ಯಾಕಂದ್ರೆ ಮನೇದು ಜವಾಬ್ದಾರಿ ಎಲ್ಲ ಅವ್ರಿಗೆ ಇರ್ತೈತಿ. ಅವರು ತಮಗಾಗಿ ಅಂಥೇಳಿ ಟೈಮ್ ಕೊಟ್ಕೊಳ್ಳೋದಿಲ್ಲ, ರೆಸ್ಟ್ ಕೂಡ ಮಾಡೋದಿಲ್ಲ. ಆದರೆ ನಾವು ನೋಡೋರು, ನಾನು ನೋಡ್ತಿರ್ತೀನಲ್ಲ, ಈಗಾಗಲೇ ಅವ್ರಿಗೆ ಡಾಕ್ಟ್ರು ಬೈದಾರೆ. ಈಗ ಒಂದು 2 ಸಲ ಹೋಗ್ಯಾರ ಅವ್ರಿಗೆ ದವಾಖಾನೆಗೆ ಆಲ್ರೆಡಿ. ಕಾಲು ನಿಂತು ನಿಂತಲ್ರಿ, ಏಕ ನಿಂತಿರ್ತಾರೆ ಅವರು. ಕೆಲಸ ಅಂದರೆ ನಿಂತು ಮಾಡೋದು ಅವ್ರದ್ದು ಅಂಗಡಿ ಒಳಗೆ ಒಂದು ಸ್ವಲ್ಪನೂ ಕುಂದ್ರೋದಿಲ್ಲ. ನಿಂತು ನಿಂತು ಕಾಲು ನೋವಾಗ್ಯಾವ ರೀ ಅವ್ರಿಗೆ. ಮೀನು ಗಂಡು ಅಂತೀವಲ್ಲ ಅದು, ಅಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಕರೆಕ್ಟ್ ಆಗಲ್ಲ, ನೀನು ಅಡ್ಡಾಡಬೇಕು, ವಾಕ್ ಮಾಡ್ಬೇಕು ನೀ ಅಂತ ಹೇಳ್ಯಾರ. ಅವ್ರಿಗೆ ವಾಕ್ ಮಾಡೋಕೆ ಟೈಮೇ ಸಿಗೋದಿಲ್ಲ ರೀ. ಬಿಟ್ರೆ ಈ ಕಡೆ ದುಡಿಮೆ ಇರೋದಿಲ್ಲ, ಹೆಲ್ತ್ ನೋಡ್ಕೊಳಕತ್ತಿದ್ರೆ. ಹಂಗಂದು ಹೋಗೋದೆ ಹೋಗೋದೆ ಹೋಗೋದೆ, ಮಾಡೋದೆ ಮಾಡೋದು ಮಾಡೋದೆ ಕೆಲಸ. ಹಾಗಾಗಿ ನಾನು ಈ ನಡುವಂತೂ ಡಾಕ್ಟ್ರು ಹೇಳ್ದಾಗಿಂದ ಹೇಳ್ತೀನಿ ಅವ್ರಿಗೆ, ಚೇಂಜ್ ಮಾಡಿರಿ, ಸ್ವಲ್ಪ ಟೈಮಿಂಗ್ ಚೇಂಜ್ ಮಾಡ್ಕೊರಿ, ಆರೋಗ್ಯ ಮುಖ್ಯ ಆಗುತ್ತಾ, ಅದನ್ನು ನೋಡ್ಕೊಂಡು ಮತ್ತೆ ಅದನ್ನು ಮಾಡುವಂತ್ರಿ ಕೆಲಸ ಅಂತೇಳಿ. ಈ ಥರ ಐತೆ ನೋಡ್ರಿ. ಹಾಗಾಗಿ ನಾನು ಹೆಲ್ಪ್ ಮಾಡಿದೆ.
ಅವರೆಲ್ಲ ಬಾಂಡೆ ಅದನ್ನೆಲ್ಲ ತಿಕ್ಕಾಕತ್ತಿದ್ರು. ಒಳಗಡೆ ನೀರೆಲ್ಲ ಗಲೀಜಾಗಿತ್ತು ಅದೆಲ್ಲ ರೂಮು. ಅದಿಷ್ಟನ್ನು ನೀರು ಹಾಕಿ ಪೂರ್ತಿ ಸ್ವಚ್ಛ ಮಾಡಿದೆ. ಅಲ್ಲಿಂದ ಫಿಲ್ಟರ್ ನೀರಿಗೆ ಅಂತ ಬಂದ್ವಿ. ಎಣ್ಣೆ ಇರಲಿಲ್ಲ, ತೊಗೊಂಬರಕ್ಕೆ ಬಂದಿದ್ವಿ. ಅಂದ್ರೆ ಗಾಡಿಗೆ ಎಣ್ಣೆ ಇರಲಿಲ್ಲ, ಹಾಕ್ಸ್ಕೊಂಬರ್ತೀನಿ ಅಂತೇಳಿ ಯಜಮಾನ್ರು ಈ ಕಡೆ ಕರ್ಕೊಂಬಂದರು. ಹಾಗೆ ಅಲ್ಲಿ ಸೇವ್ ಪುರಿ ಕಾಣ್ತು. ಲೈಟಾಗಿ ಒಂದು ಪ್ಲೇಟು ಸೇವ್ ಪುರಿ, ಒಂದು ಪಾನಿಪುರಿ ತೊಗೊಂಡು ತಿನ್ನಾಕತ್ತಿದ್ವಿ. ತಿಂದ್ಕೊಂಡು ಫಿಲ್ಟರ್ ನೀರು ತೊಗೊಂಡು ನಮ್ಮ ಮನೆಗೆ ಬಂದ್ವಿ ನಾವು. ಹಾಗಾಗಿ ಭಾಳ ಅಂದ್ರೆ ಭಾಳ ಬೇಜಾರಾಯ್ತು. ಎಷ್ಟೋ ಅನಿಸ್ತೈತಿ, ನಾನು ಸೇರಿ ಅವ್ರ ಜೊತೆಗೆ ಕೆಲಸ ಮಾಡಬೇಕು ಅಂತ ಅನ್ನಿಸ್ತೈತಿ. ಇದು ಮನೆ ಅಂದಮೇಲೆ ಹಂಗಲ್ಲ ರೀ, ಅವ್ರಿಗೆ ಜವಾಬ್ದಾರಿ ಹಂಗೆ ಇರ್ತೈತಿ, ಅವ್ರಿಗಾಗಿ ಅವ್ರು ಟೈಮ್ ಕೊಟ್ಕೊಳ್ಳೋದಿಲ್ಲ. ನೋಡುವಾಗ ನನಗೆ ಸಿಕ್ಕಾಪಟ್ಟೆ ತ್ರಾಸಾಗುತ್ತೆ, ಏನಪ್ಪ ಇದು ಅಂತ ಅನಿಸ್ಬಿಡ್ತೈತಿ. ಮೊದಲೆಲ್ಲ ಹಂಗಿರಲಿಲ್ಲ, ಕೆಲ್ಸಕ್ಕೆ ಒಬ್ರು ಇದ್ದರು ಹೆಲ್ಪರಾಗಿ, ಅಷ್ಟು ತ್ರಾಸು ಆಕ್ಕಿದ್ದಿಲ್ಲ ಅವರಿಗೆ. ಪ್ರತಿಯೊಂದು ಈಗ ಅವರೇ ಮಾಡ್ಕೊಳ್ಳೋದು, ಏನು ಮಾಡೋದು ಜೀವನ ಹೆಂಗೆ ಈ ಥರ ಅನಿಸ್ಬಿಡ್ತೈತೆ ಒಂದೊಂದು ಸರಿ. ಅದ್ರ ತಕ್ಕಂಗೆ ಗಿರಾಕಿ ಇದ್ರಾಗ ಏನೂ ಅನ್ಸೋದಿಲ್ಲ ರೀ ಅದು. ಯಾಕಂದ್ರೆ ಮೊದಲೆಲ್ಲ ಈಗ ಒಂದು 10 ವರ್ಷ ಸರ್ವಿಸ್ ರೀ ಅವ್ರು ಅದು ಮಾಡಾಕತ್ತಿ ಹಂಗಿರ್ಲಿಲ್ಲ. ಈ ನಡುವಂತೂ ಭಾಳ ಅಂದ್ರೆ ಭಾಳ ಕಷ್ಟ ಅಂದ್ರೆ ಕಷ್ಟ ಅನ್ಸಕತ್ಬಿಟ್ಟೈತಿ ಅಲ್ಲಿ. ಏನು ಮಾಡೋದು ಗೊತ್ತಾಗಲ್ಲ. ಅದ್ರಾಗ ಈ ಚಳಿಗಾಲ ಸ್ವಲ್ಪ ಮಳೆಗಾಲ ಇದ್ರೆ ಒಂದು ಲೆಕ್ಕಕ್ಕೆ ಭೇಷ್. ಅವಾಗೂ ಅಷ್ಟು ಕಷ್ಟ ರೀ, ಮೊದ್ಲಿನಂಗಿಲ್ಲ. ಹಾಗಾಗಿ ಅವ್ರದ್ದು ಕಷ್ಟಪಡೋದು ನೋಡೋಕ್ಕಾಗ್ತಿಲ್ಲ ನನಗಂತೂ. ಈ ನಡುವಂತೂ ಭಾಳ ಹೊಂಟಿನಲ್ಲ ಅಂಗಡಿಗೆ, ನಾ ಕಣ್ಣಿಲ್ಲೇ ನೋಡ್ತೀನಲ್ಲ ಅವ್ರು ಎಷ್ಟು ಕಷ್ಟಪಡ್ತಾರೆ ಅಲ್ಲಿ ಅಂತೇಳಿ. ಭಾಳ ಅಂದ್ರೆ ಭಾಳ ಅಳು ಬಂದ್ಬಿಡ್ತೈತೆ ನನಗೆ. ಅವ್ರಿಗೆ ಗೊತ್ತಿಲ್ಲ ಭಾಳ ಅಂದ್ರೆ ಭಾಳ ನೋವು ಪಟ್ಕೋತೀನಿ ನಾನು ಅವ್ರ ವಿಷಯವಾಗಿ. ಇಷ್ಟ ಆಯ್ತು ನೋಡಿರಿ ಸ್ನೇಹಿತರೆ, ಈಗ ನೀರಿಗೆ ಬಂದ್ವಿ. ಭಾಳ ಅಂದ್ರೆ ಭಾಳ ಬೇಜಾರಾಕೈತಿ ದಿನ ಒಂದಕ್ಕೂ ಅಷ್ಟೊಂದು ಕೆಲಸ ಮಾಡೋದು. ಒಂದು ಸ್ವಲ್ಪ ಬಿಡುವು ಅನ್ನೋದೇ ಇಲ್ಲನ ಮಾಡ್ತಾರಲ್ರಿ, ಭಾಳ ಅನ್ಸುತ್ತೆ ಅವ್ರಿಗೂ ಒಂದೊಂದು ಸರಿ ಏನು ಲೇಪ ಸಾಕು ಸಾಕು ಅನ್ಸಕತ್ತೈತಿ ಅಂತೇಳಿ. ಅಂಥರಾದ್ರೆ ಬಿಡುಗಡೆ ಆಗಲ್ಲ ರೀ, ಬಿಡುಗಡೆ ಸಿಗೋದೇ ಇಲ್ಲ ಅದರಿಂದ. ಯಾಕಂದ್ರೆ ಮನೆ ಜವಾಬ್ದಾರಿ ಇರ್ತೈತಿ, ಮಾಡಬೇಕು. ಏನೋ ಇದುವರೆಗೂ ಹೇಳಿದ್ದಿಲ್ಲ, ಆದರೆ ಎಷ್ಟೋ ಜನ ಅಂತಾರೆ ನಮ್ಗೆ, ನನ್ನ ಎದುರಿಗಿನ ಅಂತಾರೆ ಒಂದಿಷ್ಟು ಜನ. ಅವ್ರಿಗೆ ಅಂತೂ ಏನು ಅನ್ಬೇಕಂತಲೇ ಗೊತ್ತಾಗಲ್ಲ. ಕೆಲವೊಂದಿಷ್ಟು ಇರ್ತಾವೆ. ಹಾಂ, ಅವ್ರಿಗೇನೋ ಇಬ್ಬರು ದುಡಿತಾರೆ, ಗಂಡನ ದುಡಿತಾನೆ, ಹೆಂಡ್ತಿನ ದುಡಿತಾಳೆ, ಅವ್ರಿಗೇನು ಕಡಿಮೆ ಅಂತೇಳಿ ಈ ಥರ ಸುಮಾರು ಜನ ಹೇಳ್ತಾರೆ. ಯಾರಿಗೇ ಆಯ್ತು, ಗಂಡನ ದುಡಿಲಿ, ಹೆಂಡತಿ ದುಡಿಲಿ, ಮನ್ಯಾಗ ಎಷ್ಟೋ ಜನ ದುಡಿಲಿ, ಯಾವುದೋ ಆತು ಕಷ್ಟಪಡ್ದನ ಬರೋದಿಲ್ಲ. ದುಡಿಮೆ ಎರಡೆರಡದವರು ಅಂತೇಳಿ ಈ ಥರ ಎಲ್ಲ ವ್ಯಂಗ್ಯವಾಗಿ ಮಾತಾಡ್ತಾರೆ, ಅವ್ರಿಗೇನು ಕಡಿಮೆ ಅಂತೇಳಿ. ಎಲ್ರ ಮನ್ಯಾಗೂ ಎಲ್ಲರೂ ದುಡಿದ್ರೆ ಯಾರಿಗೇನು ಕಡಿಮೆ ಇರೋದಿಲ್ಲ ರೀ. ಅದ್ರ ತಕ್ಕಂಗೆ ಅವ್ರು ಶ್ರಮ ಪಡ್ತಿರ್ತಾರೆ, ದೇವ್ರು ಅದ್ರ ತಕ್ಕಂಗೆ ಅವ್ರಿಗೆ ಕೊಟ್ಟಿರ್ತಾರೆ. ಅದು ಬಿಟ್ಟು ಅದನ್ನು ಏನದು ಆಡ್ಕೊಳೋ ರೀತಿ ಆಡ್ಕೊಳ್ಳೋದೇನು ಅವಶ್ಯಕತೆ ಇರೋದಿಲ್ಲ. ಅದು ಬಿಟ್ಟು ಅದ್ರಾಗ ನಾವು ಮಾಡೋಣ, ನಾವು ದುಡಿಯೋಣ ಅಂತ ಈ ಥರ ತೊಗೋಬೇಕು ಒಬ್ರನ್ನ ನೋಡ್ಕೊಂಡು. ಅದು ಬಿಟ್ಟು ಉರ್ಕೊಳ್ಳೋದು ಅಲ್ಲ. ಅಂಥವ್ರಿಗೆ ಏನು ಹೇಳ್ಬೇಕಂತಲೂ ಗೊತ್ತಾಗಲ್ಲ. ಅಂಥವ್ರಿಗೆ ದೇವರೇ ಬುದ್ಧಿ ಕೊಡಬೇಕು. ಅವ್ರು ಮಾಡ್ತಾರೆ, ಅವ್ರು ತಿಂತಾರೆ, ಅವ್ರು ಇರ್ತಾರೆ ಬಿಡು, ಅದ್ರ ತಕ್ಕಂಗೆ ದೇವ್ರು ಕೊಡ್ತಾನೆ ಅವ್ರಿಗೆ ಅಂತೇಳಿ ಅದು ಯಾವಾಗ ತಿಳ್ಕೊತಾರೋ ಗೊತ್ತಿಲ್ಲ. ಆದರೆ ಅಷ್ಟು ಸರಳಿಲ್ಲ ಯಾವುದೇ ಆಯಿತು. ಇಬ್ಬರು ದುಡಿತೀವಿ ಅಂದ್ರೆ ಇಬ್ರದ್ದು ನಾವು ಪಡೋ ಪರಿಶ್ರಮ ಕಾಣೋದಿಲ್ಲ ಕಣ್ಣಿಗೆ. ಒಟ್ನಲ್ಲಿ ಇಬ್ಬರು ದುಡಿತಾರೆ ಅನ್ನೋದಷ್ಟು ಅವ್ರ ಕಣ್ಣಿಗೆ ಕಾಣಿಸೋದು. ಅದರಿಂದ ನಾವು ಎಷ್ಟು ಕಷ್ಟಪಡ್ತೀವಿ ಅನ್ನೋದು ಕಾಣಿಸೋದಿಲ್ಲ. ಇಷ್ಟ ಆಯಿತು ಸ್ನೇಹಿತರೆ.
ಇನ್ನೊಂದು ಕೊಡ್ತೀನಿ.
ಸಾಕು ಬಿಲ್ಲು ಅದಾವನ.
ಪುಡಿ ಪುಡಿ.
ಓಪ. ತಾನೋಕ ತಚ್ಚಿ ತಿಂದೆ.
ಸೂಕ್ಷ್ಮ ಐತಿ ಗೊತ್ತ, ಸಣ್ಣ ಐತಿ ಗೊತ್ತೇನ್ರಿ ಇದು?
ಹ್ಞೂ.
ಇವ್ರು ಎಷ್ಟಲ್ಲ ತಿಂದು ಸುಮ್ಮನೆ ಹೋಗುತ್ತೆ.
ಹ್ಞೂ.
ಸರ್, ನಾನು ನಮಸ್ಕಾರ.